ಇದೇ ಇಪ್ಪತ್ತೇಳರಂದು ಎಸ್ ಎಸ್ ಕೂಡ್ಲಮಠ ಕನ್ನಡ ಹಾಗೂ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಜ್ರಮಹೋತ್ಸವ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಶಿಕ್ಷಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವ ಶಿಗ್ಲಿ ಗ್ರಾಮದ ಗ್ರಾಮ ಭಾರತಿ ಶಿಕ್ಷಣ ಸಮಿತಿ ಎಸ್ಎಸ್ ಕೂಡ್ಲಮಠ ಕನ್ನಡ ಹಾಗೂ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಉತ್ತಮ ಶಿಕ್ಷಣ ಸೇವೆ ನೀಡಿ ಇಂದು ಅರವತ್ತನೇ ವರ್ಷ ಪೂರೈಸುತ್ತಿರುವ ಶುಭ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿ ವತಿಯಿಂದ ಇದೇ ಇಪ್ಪತ್ತೇಳರಂದು ಶಾಲಾ ಆವರಣದಲ್ಲಿ ವಜ್ರಮಹೋತ್ಸವ ಕಾರ್ಯಕ್ರಮವು ನಡೆಯಲಿದೆ ಎಂದು ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಎನ್ಸಿ ಹುನಗುಂದ, ಉಪಾಧ್ಯಕ್ಷರಾದ ಎಫ್ಎಎಂ ಕೂಡ್ಲಮಠ, ವೈಸ್ ಚೇರ್ಮನ್ನರಾದ ಎಸ್ಪಿ ಡಾಣಗಲ್, ಗೌರವ ಕಾರ್ಯದರ್ಶಿಗಳು ಸಿಎಂ ರಾಗಿ, ಸದಸ್ಯರಾದ ಎಸ್ಎಂ ಕೂಡಲಮಠ, ಎಸ್ಪಿ ಬಳಿಗಾರ್, ವೈಫ್ ಹಂಜಿ, ಎಸ್ಜೆ ಯಲಿಗಾರ್, ಎಚ್ಎಫ್ ತಳವಾರ್, ವಿಎಚ್ ಪವಾಡದ್, F K Kalappanavar, S N Hallihal, D Y Hunagund, B F Totad, B M Kalasad, M F Hulagur, ಶಾಲೆ ಮುಖ್ಯೋಪಾಧ್ಯಾಯರಾದ ಸಿಬಿ ಮುಗಲಿ ಅವರ ಇಂದು ಎಸ್ಎಸ್ ಕೂಡ್ಲಮಠ ಶಾಲೆಯಲ್ಲಿ ಪತ್ರಿಕಾ ಪ್ರಕಟಣೆ ಮೂಲಕ ಮಾಹಿತಿ ತಿಳಿಸಿದರು. ಇದೇ ಸಮಯದಲ್ಲಿ ಶಾಲೆ ನಡೆದು ಬಂದ ಸಂಪೂರ್ಣ ಮಾಹಿತಿಯನ್ನು ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಲ್ ಪಿ ಲಮಾಣಿ ಅವರು ತಿಳಿಸಿದರು.
ಇನ್ನೊಬ್ಬ ನಮ್ಮ ಶಾಲೆಯ ಹೆಮ್ಮೆಯ ಹಳೆಯ ವಿದ್ಯಾರ್ಥಿ ಮಾನ್ಯ ಎಸ್ ಪಿ ಸಾಹೇಬರಾದಂಥ ಶಂಕರ್ ರಾಗಿಯವರು, ಇನ್ನೊಬ್ಬ ಹಳೆಯ ವಿದ್ಯಾರ್ಥಿ ಎಸ್ ಎಫ್ ಎಸ್ ಉಪಾರಣ್ಯ ಸಂರಕ್ಷಣಾಧಿಕಾರಿ ಮಂಜುನಾಥ್ ನಾವಿಯವರು, ಇಂಥ ದಿಗ್ಗಜರೆಲ್ಲ ಅವತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ. ನಮ್ಮ ಎಲ್ಲ ಶಾಲೆಗಳ ಮಕ್ಕಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಜನರ ಮನಸೆಳೆಯುವ ರೀತಿಯಲ್ಲಿ, ಅದಕ್ಕಾಗಿ ಈಗ ನಮ್ಮ ಶಿಕ್ಷಕ ಸಿಬ್ಬಂದಿ ಈಗ ಬಹಳ ದಿನಗಳಿಂದ ಹೆಚ್ಚು ಶ್ರಮವನ್ನು ವಹಿಸಿ ರಾಜಧಾನಿ ಬೆಂಗಳೂರಿಗೆ ಹೋಗಿ ಅವರ ಕಾರ್ಟೂನ್ಸ್ಗಳನ್ನೆಲ್ಲ ತೆಗೆದುಕೊಂಡು ಬಂದು ತಮ್ಮನ್ನ ತಾವು ಅದರಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆ ಪ್ರತಿಭೆಗಳು ಅವತ್ತು ಎಲ್ಲ ಈ ಕಾರ್ಯಕ್ರಮಗಳು ನಮ್ಮ ಶಿಕ್ಷಕ ವೃಂದದ ಶ್ರಮ, ನಮ್ಮ ಮ್ಯಾನೇಜ್ಮೆಂಟಿನ ಎಲ್ಲ ಸದಸ್ಯರ ಸಹಕಾರ, ಇಡೀ ಗ್ರಾಮಸ್ಥರ ಇಡೀ ಗ್ರಾಮಸ್ಥರ ಬೆಂಬಲ, ಇದರ ಜೊತೆಗೆ ಈ ಶಾಲೆ.
ಸನ್ಮಾನ.